ತಂಬಾಕು ಅನಧಿಕೃತ ಬೆಳೆ ಮಾರಾಟಗಾರರಿಗೆ ಪ್ರತಾಪ್ ಸಿಂಹ ಭರವಸೆ. ಕರ್ನಾಟಕದಲ್ಲಿ ಈ ಬಾರಿಯೂ ಬರಗಾಲವಿದ್ದು, ಮೈಸೂರು ಜಿಲ್ಲೆಯ ಹುಣಸೂರು, ಪಿರಿಯಾಪಟ್ಟಣ, ಎಚ್ ಡಿ ಕೋಟೆ, ಕೆ ಆರ್ ನಗರ ಹಾಗೂ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನಲ್ಲಿ ಹೆಚ್ಚು ಅನಧಿಕೃತ ಹೊಗೆಸೊಪ್ಪು ಬೆಳೆಗಾರರಿದ್ದು, ಅವರಿಗೆ ಯಾವುದೇ ದಂಡ ಮತ್ತು ಕಮಿಷನ್ ಇಲ್ಲದೆ ಮಾರಾಟ ಮಾಡಬಹುದೆಂದು ಸಾಮಾಜಿಕ ಜಾಲತಾಣದ ಮೂಲಕ ತಿಳಿಸಿದ್ದಾರೆ.
ನಮ್ಮ ಮೈಸೂರು ಜಿಲ್ಲೆಯ ಹುಣಸೂರು, ಪಿರಿಯಾಪಟ್ಟಣ, ಎಚ್ ಡಿ ಕೋಟೆ, ಕೆ ಆರ್ ನಗರ ಹಾಗೂ ಹಾಸನ ಜಿಲ್ಲೆಗೆ ಬರುವಂಥ ಅರಕಲಗೂಡು ತಾಲೂಕಿನ ಎಲ್ಲ ಹೊಗೆಸೊಪ್ಪು ಬೆಳೆಗಾರರಿಗೆ ನನ್ನ ವಂದನೆಗಳು. ನಿಮಗೆ ಒಂದು ತುರ್ತಾಗಿ ಒಂದು ಸಂದೇಶವನ್ನು ಕೊಡಬೇಕಿತ್ತು. ನಿಮ್ಮಲ್ಲಿ ಸುಮಾರು ಐವತ್ತಾರು ಸಾವಿರ ಜನ, ಐವತ್ತಾರು ಸಾವಿರ ರೈತರು ಅಧಿಕೃತ ಬೆಳೆಗಾರರಿದ್ದೀರಿ. ಹಾಗೆಯೇ ಸುಮಾರು ಇಪ್ಪತ್ತಾರು ಸಾವಿರ ಬಾರ್ನ್ಗಳು ಅನಧಿಕೃತ ಬೆಳೆಗಾರದ್ದಾಗಿದೆ. ಅನಧಿಕೃತ ಬೆಳೆಗಾರರಿಗೆ ತಕ್ಷಣಕ್ಕೆ ಮಾರಾಟ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಬಹಳಷ್ಟು ಜನ ನನ್ನನ್ನು ಕೇಳ್ಕೊಂಡಿದ್ರು. ಕಳೆದ ಅಧಿವೇಶನ ಸಂದರ್ಭದಲ್ಲೂ ಕೂಡ ಮಾನ್ಯ ವಾಣಿಜ್ಯ ಖಾತೆ ಸಚಿವರಾಗಿರುವಂತಹ ಪಿಯೂಷ್ ಗೋಯಲ್ ಅವರು ಹಾಗೂ ಕಾಮರ್ಸ್ ಸೆಕ್ರೆಟರಿ ಅವರು, ಅಡಿಷನಲ್ ಸೆಕ್ರೆಟರಿ ರಾಜೇಶ್ ಅಗರ್ವಾಲ್ ಅವರು ಹಾಗೂ ಇ ಡಿ ಶ್ರೀಧರ್ ಅವರು ಪ್ರತಿಯೊಬ್ಬರನ್ನು ನಾನು ಭೇಟಿಯಾಗಿ ಮೀಟಿಂಗ್ ಕೂಡ ಮಾಡಿಸಿದ್ದೆ. ಈ ಸರಿನೂ ಕೂಡ ಕರ್ನಾಟಕದಲ್ಲಿ ಬರ ಇರೋದ್ರಿಂದ ನಮ್ಮ ಅನಧಿಕೃತ ಬೆಳೆಗಾರರಿಗೆ ಯಾವುದೇ ಕಮಿಷನ್ ಅಂದ್ರೆ ಫಿಫ್ಟೀನ್ ಪರ್ಸೆಂಟ್ ಕಮಿಷನ್ ತಗೊಳ್ತಿದ್ರು. ಅದನ್ನ ಕಳೆದ ಲೋಕಸಭಾ ಚುನಾವಣೆ ನಾನು ಭರವಸೆಯನ್ನು ಕೊಟ್ಟಿದ್ದೆ, ಅದನ್ನ ಝೀರೋಗೆ ತಂದಿದ್ದೀನಿ. ಪೆನಾಲ್ಟಿ ಒಂದು ಕೆಜಿಗೆ ಎರಡು ರೂಪಾಯಿ ಇತ್ತು, ಅದನ್ನು ಕೂಡ ಝೀರೋಗೆ ತಂದಿದ್ದೀನಿ. ಈ ಸರಿನೂ ಕೂಡ ಪೆನಾಲ್ಟಿ ಆಗಲಿ ಕಮಿಷನ್ ಆಗಲಿ ಯಾವುದೂ ತಗೊಳ್ಬಾರ್ದು, ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ಸರಿ ಹೊಗೆ ಸೊಪ್ಪು ಒಂದೇ ನಮ್ಮ ರೈತರಿಗೆ ಆದಾಯದ ಮೂಲ ಆಗಿರುವಂಥದ್ದು. ಈ ಸರಿ ರಾಗಿನೂ ಇಲ್ಲ, ಭತ್ತನೂ ಇಲ್ಲ, ಹಾಗೆ ಅವರೆಕಾಯಿ ಅದನ್ನು ಬೆಳೀತಾ ಇದ್ರು, ಅದರಿಂದಲೂ ಕೂಡ ಸಮಸ್ಯೆ ಆಗಿದೆ. ಹಾಗೆ ಜೋಳ ಇದೆಲ್ಲದಕ್ಕೂ ಹೊಡೆತ ಬಿದ್ದಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಪೆನಾಲ್ಟಿನ ಹಾಕಬಾರ್ದು, ಕಮಿಷನ್ ತಗೊಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಮ- ಸಚಿವರನ್ನ ಕೇಳ್ಕೊಂಡಿದ್ದೆ. ನಮ್ಮ ಮಾನ್ಯ ಪಿಯೂಷ್ ಗೋಯಲ್ ಅವರು ಅದಕ್ಕೆ ಒಪ್ಪಿಗೆನೂ ಕೂಡ ಕೊಟ್ಟಿದ್ರು. ಈಗ ನಿನ್ನೆ ಮೊನ್ನೆ ಎಲ್ಲ ಸರ್ ನಮಗೆ ಅನಧಿಕೃತ ಬೆಳೆಗಾರರಿಗೆ ಬೇಗ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ನೀವು ಬಹಳ ಜನ ನೀವು ಕಾಲ್ ಕೂಡ ಮಾಡಿದ್ರಿ. ಯಾಕಂದ್ರೆ ಈ ಸರಿ ಒಳ್ಳೆ ರೇಟ್ ಸಿಕ್ಕಿದೆ. ಸರಾಸರಿಯಾಗಿ ಈಗ ಹೆಚ್ಚು ಕಡಿಮೆ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ರೂಪಾಯಿ ಸಿಕ್ಕಿದೆ. ನಿನ್ನೆ ಇನ್ನೂರ ಅರವತ್ತು ರೂಪಾಯಿ ಆವರೇಜ್ ಪ್ರೈಸ್ಗೂ ಕೂಡ ಹೋಗಿದೆ, ಒಳ್ಳೆ ಬೆಲೆ ಸಿಕ್ಕಿದೆ. ದಯವಿಟ್ಟು ಯಾರು ಕೂಡ ಇನ್ನೊಂದು ಮೂರ್ನಾಲ್ಕು ದಿನ ಯಾರನ್ನು ಕೂಡ ಅನಧಿಕೃತ ಬೆಳೆಗಾರರು ಬೇರೆಯವ್ರ ಲೈಸೆನ್ಸ್ ಮುಖಾಂತರವಾಗಿ ಮಾರಾಟ ಮಾಡಿ ದುಡ್ಡನ್ನು ಕಳ್ಕೊಳಕ್ ಹೋಗ್ಬೇಡಿ. ಸೋಮವಾರ ಸಂಜೆ ಅಷ್ಟರೊಳಗಡೆ ನಿಮಗೆ ಆರ್ಡರ್ ಬರುತ್ತದೆ. ಝೀರೋ ಪೆನಾಲ್ಟಿ ಝೀರೋ ಕಮಿಷನ್ ಅಲ್ಲಿ ನಿಮಗೆ ಆರ್ಡರ್ನ ಇಶ್ಯೂ ಮಾಡಿಸ್ಕೊಡ್ತೀನಿ. ದಯವಿಟ್ಟು ಸೋಮವಾರ ಸಂಜೆವರೆಗೂ ನೀವು ಕಾಯಿರಿ. ಮಂಗಳವಾರ ಬುಧವಾರದಿಂದ ನೀವು ಮಾರಾಟವನ್ನು ಶುರು ಮಾಡ್ಕೊಳ್ಬಹುದು. ಎಲ್ಲರಿಗೂ ಒಳ್ಳೆ ರೇಟ್ ಸಿಗುತ್ತೆ. ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಒಳ್ಳೆ ಕ್ವಾಲಿಟಿದಕ್ಕೂ ಕೂಡ ಹೋಗ್ತಾ ಇದೆ. ಸರಾಸರಿ ಬೆಲೆನೇ ಇನ್ನೂರ ಅರವತ್ತು ರೂಪಾಯಿ ಸಿಕ್ಕಿದೆ. ಹಾಗಾಗಿ ದಯವಿಟ್ಟು ಒಂದು ಮೂರ್ನಾಲ್ಕು ದಿನ ತಾಳ್ಮೆಯಿಂದ ಇರಿ. ನಿಮಗೆ ಸೋಮವಾರ ಸಂಜೆ ಅಷ್ಟರೊಳಗಡೆ ಆರ್ಡರ್ ಇಶ್ಯೂ ಮಾಡಿಸ್ಕೊಡ್ತೀನಿ. ಅನಧಿಕೃತ ಬೆಳೆಗಾರರು ಅಷ್ಟೂ ಜನಕ್ಕೂ ಕೂಡ ಮಾರಾಟ ಮಾಡಲಿಕ್ಕೆ ಸೋಮವಾರ ಸಂಜೆ ಅಷ್ಟರೊಳಗಡೆ ಆರ್ಡರ್ ಬರುತ್ತೆ. ದಯವಿಟ್ಟು ಸ್ವಲ್ಪ ಆ, ಮ- ತಾಳ್ಮೆ ಇಟ್ಕೊಂಡು ಒಂದು ಮೂರ್ನಾಲ್ಕು ದಿನ ಕಾಯಿರಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಆ, ಮ್, ಸೋಮವಾರ ಸಂಜೆ ಅಷ್ಟರೊಳಗಡೆ ಖಚಿತವಾಗಿ ನಾನು ನಿಮಗೆ ಆರ್ಡರ್ನ ಇಶ್ಯೂ ಮಾಡಿಸ್ಕೊಡ್ತೀನಿ.